ಹಾಯ್ ಎಲ್ರಿಗೂ ನಮಸ್ತೆ. ಎರಡು ಸಾವಿರ ಇಪ್ಪತ್ತ್ಮೂರು ಮುಗಿತಾ ಇದ್ದಂಗೆ ಇಪ್ಪತ್ತ್ನಾಲ್ಕರಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಸೇರಿಬಿಟ್ಟು ಒಂದು ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಂತ್ರಾಲಯ. ಎಲ್ಲರೂ ಸೇರಿಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿದ್ವಿ. ಆರು ಗಂಟೆಗೆ ಮನೆ ಬಿಟ್ಟಿವಿ. ಅಲ್ಲಿಂದ ಫ್ರೆಂಡ್ಸ್ ಎಲ್ಲ ಸೇರಿದರು. ಫ್ರೆಂಡ್ಸ್ ಎಲ್ಲ ಸೇರಿ ಮನೆ ಬಿಡೋದ್ರೊಳಗೆ ಏಳು ಗಂಟೆ ಆಯಿತು. ಪೋತ್ನಾಳಲ್ಲಿ ಟೀ ಮಚ್ಚ ಅಂತಿದೆ, ಟೀ ಕುಡ್ಕೊಂಡು ಹಾಗೆ ಮುಂದೆ ಸ್ವಲ್ಪ ಪ್ರಯಾಣ ಬೆಳೆಸ್ತಾ ರೋಡು ಮಧ್ಯದಲ್ಲಿ ನಮ್ಮ ಹುಡುಗರು ಫೋಟೋ ಶೂಟ್ ಮಾಡಿಕೊಂಡು ಇನ್ನೇನಿನ್ನು ರಾಯರ ದರ್ಶನಕ್ಕೆ ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಬಾಕಿ ಇತ್ತು. ಮತ್ತು ಹಂಗೆ ಒಂದು ನದಿ ಪಾಸಾಗಿ ದೇವಸ್ಥಾನಕ್ಕೆ ಇನ್ನೇನು ಎಂಟು ಕಿಲೋಮೀಟ್ರ್ ಮಾತ್ರ ಬಾಕಿ ಇತ್ತು. ಎಂಟ್ರೆನ್ಸ್ ಕೊಟ್ವಿ. ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಕಾರ್ ಪಾರ್ಕ್ ಕಾರ್ ಪಾರ್ಕ್ ಮಾಡೋಕ್ಕೆ ಸ್ವಲ್ಪ ಸಮಯ ಸಮಯ ತಗೊಂತು. ಮತ್ತು ಯೂ ಟರ್ನ್ ಬಂದ್ಬಿಟ್ಟು ಕಾರ್ ಪಾರ್ಕ್ ಮಾಡಿ ನದಿಗೆ ಸ್ನಾನ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ದೇವಸ್ಥಾನ ದರ್ಶನ ತಗೊಂಡು ಔಟ್ಸೈಡ್ ಹೊರಗಡೆ ಬಂದು ನೋಡಿದ್ರೆ ಜನಸಾಗರ. ದೇವರ ದರ್ಶನ ತಗೊಂಡು ಹೊರಗಡೆ ಬಂದು ನೋಡ್ತೀವಿ, ಎಲ್ಲಿ ನೋಡಿದ್ರು ಜನಸಾಗರ. ಯಾಕಂದರೆ ಸಂಕ್ರಾಂತಿ ಇರೋದ್ರಿಂದ ಎಲ್ಲ ಜನರು ಭಕ್ತಾದಿಗಳು ರಾಯರ ದರ್ಶನ ಪಡಿಸ ಪಡೆಯೋಕ್ಕೆ ಅಂತ ಬಂದಿದ್ದರು. ಅದೇ ಥರ ನಾವು ಹೋಗಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಎಲ್ಲಿ ನೋಡಿದ್ರು ಜನಸಾಗರ. ಇತ್ತೀಚೆಗೆ ರಾಯರ ದರ್ಶನಕ್ಕೆ ಭಕ್ತಾದಿಗಳು ಅತಿ ಬರ್ತಾ ಇದ್ದಾರೆ. ಅದು ನಮಗೆ ತುಂಬ ಹೆಮ್ಮೆಯ ಖುಷಿ ಸಮಾಚಾರ. ಅಲ್ಲಿಂದ ಎಂಟು ಕಿಲೋಮೀಟ್ರ್ ಮುಗಿಸ್ಕೊಂಡು ಮತ್ತೆ ಪಂಚಮುಖಿ ಅಂತ ಬರ್ತೀವಿ. ಅಲ್ಲಿ ಪಂಚಮುಖಿಲಿ ದೇವರ ದರ್ಶನ ತಗೊಂಡು ಮತ್ತೆ ಊರ ಕಡೆ ವಾಪಸ್ ಆಗ್ತೀವಿ. ಬರ್ತಾ ರೋಡ್ ಮಧ್ಯದಲ್ಲಿ ಊಟ ಮಾಡಿಕೊಂಡು ಪಂಚಮುಖಿ ದೇವಸ್ಥಾನ ದರ್ಶನ ಪಡ್ಕೊಂಡು ಅಲ್ಲಿಂದ ಮತ್ತೆ ಊಟ ಮಾಡಿಕೊಂಡು ಊರ ಕಡೆ ವಾಪಸ್ ಆಗ್ತೀವಿ. ಊರ ಕಡೆ ವಾಪಸ್ ಆದ್ರೊಳಗೆ ಸಾಯಂಕಾಲ ಐದು ಗಂಟೆ ಆಗೈತೆ. ಒನ್ ಡೇ ಟ್ರಿಪ್ ಮಾತ್ರ ಸೂಪರ್ ಆಗಿತ್ತು. ಎಲ್ಲ ಫ್ರೆಂಡ್ಸ್ಗಳು ಎಂಜಾಯ್ ಮಾಡಿದ್ರು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರ್ತೀವಿ. ಹಾಗೆ ನಮ್ಮ ಹೊಸ ವಿಡಿಯೋಗಳಿಗಾಗಿ.